ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ಕೋಸ್ಟ್ ಗಾರ್ಡ್ದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕರ್ನಾಟಕದವರಿಗೆ ಮಾತ್ರ ಇರತಕ್ಕಂಥ ಹುದ್ದೆಗಳಾಗಿವೆ. ಅಂದರೆ ಕನ್ನಡಿಗರು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಇಂಡಿಯನ್ ಕೋಸ್ಟ್ ಗಾರ್ಡ್ ನೇಮಕಾತಿಯಾಗಿದೆ. ಇಲ್ಲಿ ಸ್ವೀಪರು ಮತ್ತು ಸಫಾಯಿವಾಲ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಈ ಸ್ಯಾಲ್ರಿ ಇಪ್ಪತ್ತೊಂದರಿಂದ ಅರವತ್ತೊಂಬತ್ತು ಸಾವಿರವರೆಗೆ ಇರತಕ್ಕಂಥ ಸ್ಯಾಲ್ರಿ ಇರತಕ್ಕಂಥ ನೇಮಕಾತಿಯಾಗಿದೆ. ಟೆಂತು ಮತ್ತು I T I pass ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವಿದ್ಯಾರ್ಹತೆ ಏನಾರು ಇರಬೇಕು, ವಯೋಮಿತಿ, ಅರ್ಜಿ ಶುಲ್ಕ, ಆಮೇಲೆ ಅರ್ಜಿ ಸಲ್ಲಿಸಬೇಕು, ಫಿಸಿಕಲ್ ಯಾವ ರೀತಿ ಇರುತ್ತೆ, ಮೆಡಿಕಲ್ ಯಾವ ರೀತಿ ಇರುತ್ತೆ, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಆಮೇಲೆ ಯಾವ ರೀತಿ ಹುದ್ದೆ ಅರ್ಜಿ ಕರೆದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಡಿಟೇಲ್ ಸಂಪೂರ್ಣ ಡೀಟೇಲ್ಸ್ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಹುದ್ದೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡೋಣ. ಇವಾಗ ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಕೋಸ್ಟ್ ಗಾರ್ಡ್ official website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಂಡಿಯನ್ ಕೋಸ್ಟ್ ಗಾರ್ಡ್ ಅಂತ ಕೊಟ್ಟಿದ್ದಾರೆ, ಅಂದರೆ ಭಾರತೀಯ ಕೋಸ್ಟ್ ಗಾರ್ಡ್ ನೇಮಕಾತಿ ಆಗಿದೆ. ಇಲ್ಲಿ ಕರ್ನಾಟಕದವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಪಿ ಡಿ ಎಫ್ ಅನ್ನು ಯಾವ ರೀತಿ ಕೊಟ್ಟಿದ್ದಾರೆ, ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಬಂದಿದೆ, ವಯೋಮಿತಿ, ವಿದ್ಯಾರ್ಹತೆ, ಫಿಸಿಕಲ್ಲು, ಮೆಡಿಕಲ್ಲು, ಆಮೇಲೆ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಏಜ್ ಲಿಮಿಟ್ ಯಾವ ಯಾವ ರೀತಿ ಇರುತ್ತೆ, ಯಾರು ಅಪ್ಲೈ ಮಾಡ್ಬೇಕಂತ ನೋಡೋಣ. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ ನೋಡಿ. ಪಿ ಡಿ ಎಫ್ ಈ ರೀತಿಯಾಗಿದೆ ಅದು. ಇಲ್ಲಿ ನೋಡಿ, ಪಿ ಡಿ ಎಫ್ ಕೊಟ್ಟಿದ್ದಾರೆ, ಇಂಡಿಯನ್ ಕೋಸ್ಟ್ ಗಾರ್ಡ್ ಅಂತ ಕೊಟ್ಟಿದ್ದಾರೆ. Requirement of the enrol followers male candidates ನೋಡಿ, ಅಂದರೆ ಈ ಹುದ್ದೆಗೆ ಪುರುಷರು ಮಾತ್ರ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ರಿಸಿಪ್ಟ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ the ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಇಲ್ಲಿ ಫಾರ್ ಕರ್ನಾಟಕ ಸ್ಟೇಟ್ ಓನ್ಲಿ ಅಂತ ಕೊಟ್ಟಿದ್ದಾರೆ. ಕರ್ನಾಟಕದವರು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ application are invited male Indian citizen possessing education qualification and age prescribed below the requirement of the post of enrolment ಅಂತ ಕೊಟ್ಟಿದ್ದಾರೆ. ಎನ್ರೋಲ್ ಅಂತ ಇಲ್ಲಿ ಪೋಸ್ಟ್ ಮತ್ತು ಸ್ವೀಪರು ಮತ್ತು ಸಫಾಯಿವಾಲ ಹುದ್ದೆ, ಸ್ವೀಪರ್ ಅಥವಾ ಸಫಾಯಿ safaiwala ಹುದ್ದೆಗಿದೆ. Indian Coast Guard Armed Force Union ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲೇ ನೋಡ್ಬೇಕಾದ್ರೆ ಟೈಪ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, ವೇಕೆನ್ಸಿ ಕೊಟ್ಟಿದ್ದಾರೆ, ಎಜುಕೇಷನ್ ಕ್ವಾಲಿಫಿಕೇಷನು, ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಪೋಸ್ಟ್ ಬಂದ್ಬಿಟ್ಟು ಸ ಸ್ವೀಪರು ಅಥವಾ safaiwala ಗ್ರೂಪ್ ಸಿ ನಾನ್ ಗೆಜೆಟೆಡ್ ಹುದ್ದೆಗಳಾಗಿವು. ಇಲ್ಲಿ ಟೋಟಲ್ ಹುದ್ದೆಗಳು ಜನರಲ್ಲು ಮೂರು ಪೋಸ್ಟ್ ಖಾಲಿವೆ, ಎಸ್ ಸಿ ಅವರಿಗೆ ಒಂದು ಪೋಸ್ಟ್ ಖಾಲಿ, ಟೋಟಲಾಗಿ ನಾಲ್ಕು ಪೋಸ್ಟ್ ಖಾಲಿವೆ ಇಲ್ಲಿ. ಇನ್ನು ಕ್ವಾಲಿಫಿಕೇಷನ್ ನೋಡಬೇಕಾದ್ರೆ matriculation or industrial training institute ಹತ್ತನೇ ತರಗತಿ ಅಥವಾ I T I pass ಅವರು ಅಥವಾ ಈಕ್ವಲೆಂಟ್ ಇದ್ದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಈ ಹುದ್ದೆಗೆ ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಒಳಗಿದ್ದವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತರಂತೆ ಏಜ್ ಲಿಮಿಟ್ ಆಗಿರ್ತದೆ. Up to S C S T ಅವರಿಗೆ ಫೈವ್ ಇಯರ್ಸ್ ಇದು ವಯೋಮಿತಿ ಸಲ್ಲಿಕೆ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿ ಯು ಆರು ಮತ್ತು ಎಸ್ ಸಿ ಎಸ್ ಟಿ ಅಂತ ಕೊಟ್ಟಿದ್ದಾರೆ. ಪ್ಲೇಸ್ ಆಫ್ ವರ್ಕ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. Place of work will serve anywhere Indians coast ಅಂತ ಕೊಟ್ಟಿದ್ದಾರೆ.
Or land or sea commanded for the by President Union India or commanded by superior ಕೊಟ್ಟಿದ್ದಾರೆ. ಆಲ್ ಇಂಡಿಯಾ ಸ್ವಲ್ಪ ಇರತಕ್ಕಂಥ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡಿಸ್ ಡ್ಯೂಟೀಸ್ ಯಾವ ರೀತಿ ಕೆಲಸ ಇರ್ತದೆ ಅದನ್ನು ಕೊಟ್ಟಿದ್ದಾರೆ. Post of sweeper safaiwala and duties including maintaining hygiene, sweeping, mapping, mopping, cleaning and drains cleaning, toilet maintenance and septic tank, sewer lines, bathroom ಈ ರೀತಿ ವರ್ಕ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇದನ್ನು ಓದ್ಕೋಬೋದಲ್ಲ ಅವರು. ಸ್ವೀಪರ್ ಹುದ್ದನ್ನು ಇದೇ ರೀತಿ ಬರುತ್ತೆ. ಆಮೇಲೆ ಪೋಸ್ಟ್ ಆಫ್ ಟ್ರಾನ್ಸ್ಫರೇಷನ್ ಕೊಟ್ಟಿದ್ದಾರೆ. ಎನಿವೇರ್ ಇಂಡಿಯಾ ಅಂದರೆ ಮೇ ಮೇನ್ ಮೇನ್ಲ್ಯಾಂಡ್ ಐಸ್ಲ್ಯಾಂಡ್ ಅಲ್ಲಿ ಕೂಡ ಟ್ರಾನ್ಸ್ಫರ್ ಮಾಡುವಂತ ಕೊಟ್ಟಿದ್ದಾರೆ ಈ ಹುದ್ದೆಗಳನ್ನು. ಇನ್ನು ಫಿಸಿಕಲ್ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಫಿಸಿಕಲ್ ಯಾವ ರೀತಿ ಇರಬೇಕಂದ್ರೆ ನೋಡಿ, ಫಿಸಿಕಲ್ ಬಂದ್ಬಿಟ್ಟು following are the requirement physical ಅಂತ ಕೊಟ್ಟಿದ್ದಾರೆ. ಹೈಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಹೈಟ್ ಬಂದ್ಬಿಟ್ಟು ಮಿನಿಮಮ್ ಒನ್ ಫಿಫ್ಟಿ ಸೆವೆನ್ ಇರಬೇಕು. ಆಮೇಲೆ ಚೆಸ್ಟ್ ಕೊಟ್ಟಿದ್ದಾರೆ, ಮ್ಯಾಕ್ಸಿಮಮ್ ಎಕ್ಸ್ಪ್ರೆಷನ್ ಐದು ಸೆಂಟಿಮೀಟರ್ ಇರಬೇಕು. Weight ten plus or minus ten percent ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಐಸ್ ಬಂದ್ಬಿಟ್ಟು sixty bar six bar sixty ಕೊಟ್ಟಿದ್ದಾರೆ, better. Six bar sixty worse, without glass six bar nine ಕೊಟ್ಟಿದ್ದಾರೆ. ಆಮೇಲೆ with glass six bar twenty four ಈ ರೀತಿ ಐಸ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ಪ್ರೊಸೀಜರ್ ಬಂದ್ಬಿಟ್ಟು ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ರಿಕ್ವೈರ್ಮೆಂಟ್ ಪ್ರೊಸೀಜರ್ ಬಂದ್ಬಿಟ್ಟು the following the procedure to be followed by the recruitment enrol enrol follower ಕೊಟ್ಟಿದ್ದಾರೆ. ಮೊದಲನೇದಾಗಿ ರಿಟನ್ ಟೆಸ್ಟ್ ಇರ್ತದೆ. ರಿಟನ್ ಟೆಸ್ಟ್ ಬಂದ್ಬಿಟ್ಟು ಫಿಫ್ಟಿ ಮಾರ್ಕ್ಸ್ ಇರ್ತದೆ, ಮಾರ್ಕ್ಸ್ ಕೊಟ್ಟಿದ್ದಾರೆ. Comparing general knowledge, general English, level of tenth ಅಂದರೆ ಹತ್ತನೇ ತರಗತಿ ಸಂಬಂಧಪಟ್ಟಂಥ general knowledge, general general English exam ಇರ್ತದೆ. Written test one hour exam ಇರುತ್ತೆ. The pass marks will be fifty fifty percent ಕೊಟ್ಟಿದ್ದಾರೆ. ಜನರಲ್ ಫೋರ್ಟಿ ಫೈವ್ ಅಂತ ಕೊಟ್ಟಿದ್ದಾರೆ. ಎಸ್ ಟಿ ಜನರಲ್ಲು ಫಿಫ್ಟಿ, ಎಸ್ ಟಿ ಅವರಿಗೆ ಫೋರ್ಟಿ ಫೈವ್ ಕೊಟ್ಟಿದ್ದಾರೆ. Only those who apply who qualify the written test will be appear in the professional skill test ಅಂತ ಕೊಟ್ಟಿದ್ದಾರೆ. ಇದು ಈ ಎಕ್ಸಾಮ್ ಪಾಸ್ ಆದರೂ ಪ್ರೊಫೆಷನಲ್ಗೆ ಆಯ್ಕೆ ಆಗ್ತಾರೆ ಅಂತ ಕೊಟ್ಟಿದ್ದಾರೆ. ಸೆಕೆಂಡ್ ಬಂದ್ಬಿಟ್ಟು ಪ್ರೊಫೆಷನಲ್ ಸ್ಕಿಲ್ ಸ್ಕಿಲ್ ಟೆಸ್ಟ್ ಇರ್ತದೆ, ಪಿ ಎಸ್ ಟಿ ಇರುತ್ತೆ. ಪಿ ಎಸ್ ಟಿ ಇದರಲ್ಲಿ ಏನಿದೆ ಅಂದರೆ ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾರೆ. Sweeping, mopping, cleaning drains, cleaning toilets, maintenance of septic tank, sewers lines ಕೊಟ್ಟಿದ್ದಾರೆ. ಈ ರೀತಿ ಸೆಕೆಂಡ್ ಸ್ಟೆಪ್ ಇದು ಬರುತ್ತೆ. ಆಮೇಲೆ ಸಿ ಇದರಲ್ಲಿ ಸಿ ಅಂತ ಕೊಟ್ಟಿದ್ದಾರೆ. ಫಿಸಿಕಲ್ ಫಿಟ್ನೆಸ್ ಬಂದ್ಬಿಟ್ಟು ಫಿಸಿಕಲ್ ಫಿಟ್ನೆಸ್ ಯಾವ ರೀತಿ ಇರಬೇಕಂದ್ರೆ all those candidate who have qualified the both written, ಮೇಲ್ಗಡೆ ಎರಡು ಎಕ್ಸಾಮ್ ಪಾಸ್ ಅವರು ಇದಕ್ಕೆ ಫಿಸಿಕಲ್ ಎಲಿಜಿಬಲ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ one mile one mile one point six kilometer running ಇರುತ್ತೆ ಏಳು ನಿಮಿಷದಲ್ಲಿ. ಆಮೇಲೆ ಟ್ವೆಂಟಿ ಸ್ಕ್ವಾಟ್ ಅಪ್ ಸ್ಕ್ವಾಟಪ್ಸ್ ಇರ್ತವೆ. ಆಮೇಲೆ ಹತ್ತು ಪುಷಪ್ ಇರ್ತವೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಮೆಡಿಕಲ್ ಸ್ಟ್ಯಾಂಡರ್ಡಲ್ಲಿ candidate who qualify the written test, P S T, P T ಇವು ಮೇಲ್ಗಡೆ ಮೂರು ಪಾಸ್ ನಂತರ ಮೆಡಿಕಲ್ ಕರಿತೀವಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಬಾಡಿ ಮೇಲೆ ಟ್ಯಾಟೂ ಬಗ್ಗೆ ಯಾವುದೇ ರೀತಿ ಇರಬಾರ್ದು ಅಂತ ಕೊಟ್ಟಿದ್ದಾರೆ ಅವರು, ಸ್ವಲ್ಪ ಓದ್ಕೊಳ್ಳೋಣ. ಆಮೇಲೆ ಪೇ ಸ್ಕೇಲ್ ಇಂಪಾರ್ಟೆಂಟ್. ಇಲ್ಲಿ ಪೇಮೆಂಟ್ ಯಾವ ರೀತಿ ಇರುತ್ತೆ ಅಂದರೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇದು ಲೆವೆಲ್ ತ್ರೀ ಇರ್ತದೆ. H R A, D A, transport allowance, medical facilities and other facilities allowance will be as per central government rule ಪ್ರಕಾರ ಎಲ್ಲ ಅಪ್ಲಿಕೇಬಲ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ.
ನೆಕ್ಸ್ಟ್ ನೋಡ್ಬೇಕಂದ್ರೆ ಇಲ್ಲಿ in case of any injury accident occurred during the test ಅಂತ ಕೊಟ್ಟಿದ್ದಾರೆ. ಪಿ ಇ ಟಿದಲ್ಲಿ government will be not held responsible ಅಂತ ಕೊಟ್ಟಿದ್ದಾರೆ. ಆದರೆ ತಮಗೆ ಸಂಬಂಧಪಟ್ಟದ ಯಾವುದೇ ರೀತಿ ಗೌರ್ಮೆಂಟ್ ಸಂಬಂಧದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು how to apply ಅಂತ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. Application for the post of enrolment follower in capital letters ಅಂದರೆ ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗತ್ತೆ. ಇಲ್ಲಿ ಈ requirement coast guard district headquarters number three post office post box number nine number nineteen Panambur new Mangaluru five one five seven five zero one zero before closing date. ಇಲ್ಲಿ ಅರ್ಜಿಯನ್ನು ಅಪ್ಲೈ ಮೂಲಕ ಪೋಸ್ಟ್ ಮೂಲಕ ಕಳಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಮಂಗಳೂರು ಇರ್ತಕ್ಕಂಥ ನೇಮಕಾತಿ ಆಗಿದೆ ಕೋಸ್ಟ್ ಗಾರ್ಡ್ದು. ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಬಂದ್ಬಿಟ್ಟು coast guard district headquarters number exam ಕೂಡ ಮಂಗಳೂರಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ. ಇನ್ನು ಲಾಸ್ಟ್ ಡೇಟ್ ಬಂದ್ಬಿಟ್ಟು ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಎಚ್ಚರಿಕೆ ಅಂತ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಅದನ್ನು. ಇಲ್ಲಿ ಲಾಸ್ಟಿಗೆ ಬಂದರೆ ಇಲ್ಲಿ ಇಲ್ಲಿ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಈ ಫಾರ್ಮ್ ತಾವು ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಕಳಿಸಬೇಕಾಗುತ್ತೆ. ಇಲ್ಲಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಅಂತ ಕೊಟ್ಟಿದ್ದಾರೆ. Application for the post of enrol follower from the Karnataka state only ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಲಾಸ್ಟ್ ಡೇಟು ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಈ ಎಲ್ಲ ಅಕ್ಷರವನ್ನು ಕ್ಯಾಪಿಟಲ್ ಬರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ನಿಮ್ಮ name, father name, date of birth, ಆಮೇಲೆ ಇಲ್ಲಿ ನಿಮ್ಮ S L C passing year certificate, ಪಾಸಲು, subject, total marks aggregate ಹಾಕಬೇಕಾಗುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ if ಇದು ಕೇಳಿದರೆ ಹಾಕ್ಬೋದು, ಇಲ್ಲಿ ಕೇಳ್ಬೋದು. ಕಂಪ್ಲೀಟ್ ಪೋಸ್ಟಲ್ ಅಡ್ರೆಸ್ ಹಾಕಬೇಕಾಗುತ್ತೆ. ಆಮೇಲೆ ಕಂಪ್ಲೀಟ್ ಪ್ರೆಸೆಂಟ್ ಅಡ್ರೆಸ್ ಹಾಕಬೇಕಾಗುತ್ತೆ. ಇಲ್ಲಿ ಡಿಕ್ಲೇಷನ್ ಕೊಟ್ಟಿದ್ದಾರೆ. ಇಲ್ಲಿ ತಂಬ್ ಇಂಪ್ರೆಸ್ ಮಾಡಿ, ಇಲ್ಲಿ ಪ್ಲೇಸು ಡೇಟು ಹಾಕಿ, ಇಲ್ಲಿ ಸಿಗ್ನೇಚರ್ ಮಾಡಿ ಈ ಫಾರ್ಮನ್ನು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಹಾಗೂ ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ, ಒಂದ್ಸಲ ಚೆಕ್ ಮಾಡಿಕೊಳ್ಳಿ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ವಿಡಿಯೋ ಲಿಂಕಲ್ಲಿ ಕೊಟ್ಟಿರ್ತೀನಿ. ಹಾಗೂ ಪಿ ಡಿ ಎಫ್ ಫಾರ್ಮನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಕೊಟ್ಟಿದ್ದೀನಿ, ಅಥವಾ ಕಮೆಂಟ್ ಬಾಕ್ಸಲ್ಲಿ ಪಿನ್ನಲ್ಲಿ ಕೂಡ ಹಾಕಿರ್ತೀನಿ. ಅಲ್ಲಿಂದ ತಾವು ಒಂದ್ಸರಿ ಸರಿಯಾಗಿ ಇದನ್ನು ಓದ್ಕೊಂಡು ಆಮೇಲೆ ಪ್ರಿಂಟ್ ತೊಗೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. S L C tenth pass ಅವ್ರು ಅಪ್ಲೈ ಮಾಡ್ಬೋದು. ಪುರುಷರಿಗೆ ಮಾತ್ರ ಇದೆ, ಮಹಿಳೆಯರಿಗಿಲ್ಲ ಇದು. ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಂತ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರಾದರೆ ಎಸ್ ಎಲ್ ಸಿ ಅಥವಾ I T I ಮುಗಿಸಿ ಮನೇಲಿದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಇದು ಪರ್ಮನೆಂಟ್ ಜಾಬ್ ಆಗಿರ್ತದೆ. ಇನ್ನೊಂದು ಸರಿ ಸರಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಂಡಿಯನ್ ಕೋಸ್ಟ್ ಗಾರ್ಡ್ದ ಇದು ಮಂಗಳೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಯಾರು ಇಂಟ್ರೆಸ್ಟ್ ಇದ್ರೋ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕರ್ನಾಟಕದಲ್ಲಿ ಮಾತ್ರ ಅಂತ ಕೊಟ್ಟಿದ್ದಾರೆ ಹಾಗೂ ಕನ್ನಡಕ್ಕೆ ಮಾತ್ರ ಅರ್ಜಿಯನ್ನು ಅದಕ್ಕೆ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.